ಕರ್ನಾಟಕ ಕಟ್ಟಡ ಮತ್ತು ಇತರೆ ನಿರ್ಮಾಣ ಕಾರ್ಮಿಕರ ಇಲಾಖೆ ಗೋಕಾಕ್ ವತಿಯಿಂದ ದಿನಾಂಕ ಜನವರಿ ಇಪ್ಪತ್ತೈದು ಎರಡು ಸಾವಿರದ ಇಪ್ಪತ್ತಾರು ರಂದು ಇಂಟೆಕ್ ಸಂಘಟನೆ ವತಿಯಿಂದ ಟೈಲರಿಂಗ್ ಮಾಡುವವರಿಗೆ ಪುರುಷ ಹಾಗೂ ಮಹಿಳೆಯರಿಗೆ ಉಚಿತವಾಗಿ ಲೇಬರ್ ಕಾರ್ಡ್ ಆಯೋಜನೆ.
ಹಣಕಾಸಿನ ಸೌಲಭ್ಯದ ಅವಶ್ಯಕತೆ ಐತಿ, ಯಾರಿಗೆ ಉದ್ಯೋಗ ಉದ್ಯೋಗ ಅವಕಾಶದ ಅವಶ್ಯಕತೆ ಐತಿ, ಅವರಿಗೆ ಬೇಕಾದಂಥ ಮೂಲಭೂತ ಸೌಲಭ್ಯವನ್ನು ಒದಗಿಸುವಂತ ಒಂದು ಜವಾಬ್ದಾರಿ ಸರ್ಕಾರದ. ನಾವೆಲ್ಲ ನೋಡಿದ್ದೀವಿ. ಅದಕ್ಕೆ ಪೂರಕವಾಗಿನ.
ಇವತ್ತಿನ ಪರಿಸ್ಥಿತಿಯೊಳಗೆ ಟೋಟಲಿ ದೇಶ ತುಂಬ ಹೇಳ್ಬೇಕಂದ್ರೆ ಪ್ರತಿಶತ ಎಪ್ಪತ್ತೈದರಷ್ಟು ಅಸಂಘಟಿತ ವಲಯದ ಕಾರ್ಮಿಕರಿದಾರೆ, ಹೌದಾ? ಯಾರಿಗೂ ಅವ್ರಿಗೇನು ಸೋಷಿಯಲ್ ಸೆಕ್ಯೂರಿಟೀಸ್ ಏನು ಇರಂಗಿಲ್ಲ, ಅಂದ್ರೆ ಸಾಮಾಜಿಕ ಭದ್ರತೆ ಏನು ಇರಂಗಿಲ್ಲ. ಅವ್ರು ತೀರ್ಕೊಂಡ್ರು ಆತು, ಬಡತನ ಬಂದ್ರು ಆತು, ದವಾಖಾನೆ ಹೋದ್ರು ಆತು, ಏನು ಅವ್ರಿಗೆ ಇರಂಗಿಲ್ಲ. ತಾನ ದುಡಿಬೇಕು, ತಾನೇ ಖರ್ಚು ಮಾಡ್ಬೇಕು ಅಂತವೆಲ್ಲ ಅದಾವಲ್ಲ. ಅಂಥವ್ರನ್ನ ಗುರುತಿಸಿ ಸಲುವಾಗಿ ಸರ್ಕಾರ ಈಗ ಏನ್ ಮಾಡಪ್ಪ, ಅಂಬೇಡ್ಕರ್ ಕಾರ್ಮಿಕ ಸಹಾಯ ಹಸ್ತ ಒಂದು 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 ಯೋಜನೆ ತಂದಿದೆ. ಈ ಯೋಜನೆಯಲ್ಲಿ ನೀವು ಮಾಡಿಸ್ಬೇಕಾದ್ರೆ ಏನಿಲ್ಲ, ಆಧಾರ್ ಕಾರ್ಡ್, ಬ್ಯಾಂಕ್ ಪಾಸ್ಬುಕ್, ಒಂದು ಫೋಟೋ, ಮತ್ತೆ ನಿಮ್ಮ ವಾರಸಾದಾರ ಅಂದ್ರೆ ನಾಮಿನಿದು ಒಂದು ಆಧಾರ್ ಕಾರ್ಡ್ ಕೊಟ್ರೆ ನಿಮ್ಗೊಂದು ಸ್ಮಾರ್ಟ್ ಕಾರ್ಡ್ ಕೊಡ್ತೀವಿ. ಆಕ್ಚುಲಿ ತರಬೇಕಿತ್ತು, ನಾನು ಮರ್ತು ಬಂದೆ. ಆ ಒಂದು ಸ್ಮಾರ್ಟ್ ಕಾರ್ಡ್ ಕೊಟ್ಟಿಪ್ಪ ಅಂದ್ರೆ ನೀವು ಟೇಲರ್ ಅನ್ನೋದನ್ನ ಗೊತ್ತಾ ಇರುತ್ತೆ ನಿಮಗೆ. ಟೇಲರ್ ಅಥವಾ ಏನ್ ಕೆಲಸ ಮಾಡ್ತೀರಿ ಅಂತ ಗೊತ್ತಿರುತ್ತೆ. ಈ ಕಾರ್ಡನ್ನು ಯಾರು ಮಾಡಿಸ್ಬೋದಪ್ಪ ಅಂತಂದ್ರೆ ಹಮಾಲರು ಮಾಡಿಸ್ಬೋದು, ಚಿಂದಿ ಅಯ್ಯವರು ಇರ್ತಾರಲ್ಲ ಅವ್ರು ಮಾಡಿಸ್ಬೋದು, ಮನೆಗೆ ಮನೆಗೆ ಹೋಗಿ ಕೆಲಸ ಮಾಡ್ತಾರಲ್ಲ ಅವ್ರು ಮಾಡಿಸ್ಬೋದು, ಮತ್ತೆ ಅಗಸರು ಮಾಡಿಸ್ಬೋದು, ಕ್ಷೌರಿಕರು ಮಾಡಿಸ್ಬೋದು, ಅಕ್ಕಸಾಲಿಗರು, ಕಂಬಾರರು ಮಾಡಿಸ್ಬೋದು, ಕುಂಬಾರರು ಮಾಡಿಸ್ಬೋದು, ಬಟ್ಟಿ ಕಾರ್ಮಿಕರು ಮಾಡಿಸ್ಬೋದು, ಚಿನ್ಮೂರು ಬಟ್ಟಿ ಕೆಲಸ ಮಾಡೋರು, ಇಟ್ಟಿಂಗ್ ಬಟ್ಟಿ ಕೆಲಸ ಮಾಡೋರು ಎಲ್ಲರೂ ಸಹಿತ ಮಾಡಿಸ್ಬೋದು, ನೇಕಾರ ಮಾಡಿಸ್ಬೋದು, ದಿನಪತ್ರಿಕೆ ವಿತರಣೆ ಮಾಡುವಂತ ಕಾರ್ಮಿಕರು ಮಾಡಿಸ್ಬೋದು, ಅಲ್ಮಾರಿ ಪಂಗಡದ ಕಾರ್ಮಿಕರು ಸಹಿತ ಮಾಡಿಸ್ಬೋದು. ಒಂದೂರಿಂದ ಒಂದು ಊರಿಗೆ ಮಾಡ್ತಾರಲ್ಲ ಅವ್ರು ಕೆಲಸ ಮಾಡ್ಬೋದು, ಬಿಡಿ ಕಾರ್ಮಿಕರು ಮಾಡ್ಬೋದು, ಕಲ್ಯಾಣ ಮಂಟಪದಲ್ಲಿ ಕೆಲಸ ಮಾಡ್ತಾರಂತ ಕಾರ್ಮಿಕರು ಮಾಡಿಸ್ಬೋದು, ಸಿನಿಮಾ ಟೆಂಟ್ಗಳಲ್ಲಿ ಸಿನಿಮಾದಲ್ಲಿ ಏನ್ ಕೆಲಸ ಮಾಡ್ತಾರೆ ಅವರು ಸಹಿತ ಮಾಡಿಸ್ಬೋದು, ಸ್ವತಂತ್ರ ಲೇಖನ ಮತ್ತು ಬರಹಗಾರರು ಯಾರು ರೈಟರ್ಸ್ ಇರ್ತಾರಲ್ಲ ಅವರು ಸಹಿತ ಮಾಡಿಸ್ಬೋದು, ಫೋಟೋಗ್ರಾಫರ್ ಮಾಡಿಸ್ಬೋದು, ಮತ್ತೆ ಹೋಟೆಲ್ ಕಾರ್ಮಿಕರು ಮಾಡಿಸ್ಬೋದು, ಬೀದಿ ಬದಿ ವ್ಯಾಪಾರ ಮಾಡುವಂತ ಕಾರ್ಮಿಕರು ಮಾಡಿಸ್ಬೋದು, ಮತ್ತೆ ಗಿಗ್ ಕಾರ್ಮಿಕರು ಅಂದ್ರೆ ಇದೇನ್ ಫುಡ್ ಸಪ್ಲೈ ಕೊಡ್ತಾರೆ ನಿಮ್ಗೆ ಎಲ್ಲಿ ಇದ್ರೆ ಅದು ಅಮೆಜಾನ್ ದಿಂದ ಅಥವಾ ಈ ನೇಯಾದಿಂದ ಫುಡ್ ಸಪ್ಲೈ ಮಾಡ್ತಾರಲ್ಲ ಅಂತವ್ರು ಸಹಿತ ಈ ಕಾರ್ಡನ್ನು ಮಾಡಿಸ್ಬೋದು. ಮತ್ತೆ ಖಾಸಗಿ ವಾಣಿಜ್ಯ ವಾಹನ ಚಾಲಕರು ಸಹಿತ ಮಾಡಿಸ್ಬೋದು. ಮಾಡಿಸೋದ್ರಿಂದ ಏನಪ್ಪಾ ಏನಂತಂದ್ರೆ ಅಕಸ್ಮಾತಾಗಿ ನೀವೇನಾರ ನ್ಯಾಚುರಲ್ ಡೆತ್ ಆದ್ರೆ ಆಕ್ಚುಲಿ ಪಾಂಪ್ಲೆಟ್ಸ್ ಆಗಿದ್ದು ಹತ್ತು ಸಾವಿರ ರೂಪಾಯಿ, ಈಗಾಗಿದ್ದು ಇಪ್ಪತ್ತೈದು ಸಾವಿರ ರೂಪಾಯಿ. ಆಮೇಲೆ ಕಟ್ಟಡ ಕಾರ್ಮಿಕರು ಏನಾರು ಇದ್ರಂದ್ರೆ ನಿಮ್ಮ ಆಜುಬಾಜು, ನಿಮ್ಗೆಲ್ಲ ನಿಮ್ಮ ಆಜುಬಾಜು ಯಾರಾದ್ರೂ ನಿಮ್ ಕಟ್ಟಡ ಕಾರ್ಮಿಕರು ಇದ್ರಂದ್ರೆ ಯಾಕೆ ಮಾಡಿಸ್ಬೇಕು ಅನ್ನೋದು ಆಮೇಲೆ ಹೇಳ್ತೇನೆ ನಾನು.
ನಿಮ್ಮ ಆಜುಬಾಜು ಏನಾರು ಯಾರು ಕಟ್ಟಡ ಕಾರ್ಮಿಕರು ಇದ್ರಪ್ಪ ಅಂದ್ರೆ ಅವ್ರು ನೋಂದಣಿ ಮಾಡ್ಸರಿ. ಅವ್ರ ಮಾಲಕರ ಪ್ರಮಾಣ ಪತ್ರ ಕೊಡಬೇಕು, ಮತ್ತೆ Aadhaar card, ration card, bank passbook, ಮತ್ತೆ ನಾಮಿನಿ ಒಂದು ಆಧಾರ್ ಕಾರ್ಡ್ ಅಥವಾ ಫ್ಯಾಮಿಲಿ ಎಲ್ಲ ಕೊಟ್ಟರು ನೋಂದಣಿ ಆಗ್ತಾವ. ಆನ್ಲೈನ್ದಾಗ ಹಾಕ್ಬೋದು ಅಥವಾ ಕಾರ್ಮಿಕ ಇಲಾಖೆ ಬಂದು ಸಹಿತ ಹಾಕ್ಸ್ಬೋದು. ಅವ್ರ ಟೋಟಲ್ ಆಗಿ ಚೆಕಪ್ ಸಿಗ್ತಾವ, ಅಂದ್ರೆ ಎಲ್ಲ ಸಹಿತ ಕ್ಲೇಮ್ ಸಿಗ್ತಾವ, ಅಂತಲ್ಲಿ ಸಹಿತ ತಗೋಬಹುದು. ಆಮೇಲೆ ಮಕ್ಕಳೇನಾದ್ರು ದೊಡ್ಡವರಾಗಿರು ಅಥವಾ ಕಾರ್ಮಿಕರನ್ನ ಮದುವೆ ಆಗಿರ್ಕಿಲ್ಲ ಅಂದ್ರೆ ಮದುವೆ ಮಾಡ್ಕೋತಾರಂದ್ರ ಅವ್ರಿಗೆ ಅರವತ್ತು ಅರವತ್ತು ಸಾವಿರ ರೂಪಾಯಿನ ಮದುವೆ ಧನ ಸಹಾಯ ಕೊಡ್ತೀವಿ. ಅದನ್ನು ಸಹಿತ ತಗೋಬಹುದು, ಮಕ್ಕಳು ತಗೋಬಹುದು. ಮಕ್ಕಳು ದೊಡ್ಡವರಾಗಿ ಮಕ್ಕಳು ಮದುವೆ ಮಾಡ್ತಿದ್ರೆ ಕಾರ್ಮಿಕ ಕಾರ್ಡ್ ಅಂದ್ರೆ ತಂದೆ ಕಾರ್ಡ್ ಇರ್ತಾರೆ, ಮಕ್ಕಳು ಮದುವೆ ಧನ ಸಹಾಯ ತಗೋಬಹುದು. ಅಕಸ್ಮಾತ್ ನಾವು ಕಾರ್ಮಿಕರಿಂದ ಕಾರ್ಡ್ ಆಗಿರ್ಕಿಲ್ಲ ಅಂದ್ರೆ, ಅಂದ್ರೆ ಮದುವೆ ಆಗಿರ್ಕಿಲ್ಲ ಅಂದ್ರೆ ಕಾರ್ಮಿಕರನ್ನ ತಗೋಬಹುದು, ಅವ್ರು ಕೊಡ್ತೀವಿ. ಆಮೇಲೆ ತಾಯಿ ಮಗು ಸಹಾಯಸ್ತ, ಡೆಲಿವರಿ ಆದ ನಂತರ ಆ ತಾಯಿ ಮೂರು ವರ್ಷದವರೆಗೆ ಕೆಲಸ ಮಾಡಬಾರ್ದು ಅಂತ ಇರ್ತಲ್ಲ, ಮಗು ಪಾಲನೆಗೋಸ್ಕರ ಅವ್ರಿಗೆ ಪ್ರತಿ ತಿಂಗಳ ಒಂದೂವರೆ ಸಾವಿರ ರೂಪಾಯಿನ ತಾಯಿ ಮಗು ಸಹಾಯಸ್ತ ಕೊಡ್ತೀವಿ. ಇಂತಿಷ್ಟು ಕಾರ್ಮಿಕ ಇಲಾಖೆ ಯೋಜನೆಗಳು. ಇದು ಯಾಕೆ ಮಾಡಿಸಂತ ನೀವೆಲ್ಲ ಕಾರ್ಮಿಕರು ಇರಕ್ಕಿಲ್ಲ, ನಿಮ್ಮ ಆಜುಬಾಜು ಇರ್ಬೇಕು. ಜಸ್ಟ್ ಒಂದು ಒಂದು ಉದಾಹರಣೆ ಹೇಳ್ತೀನಿ ನಿಮ್ಗೆ.
ನಿಮ್ಗೇನು ಬೇಕು ಆ ಸೌಲಭ್ಯಗಳು ಎಲ್ಲ ನಾವು ಎಲ್ಲ ಸಂಘಟನೆದವ್ರು ಕೂಡಿ ಮಾಡಿಕೊಡ್ತು. ಮತ್ತು ನೀವು ಪ್ರೆಸೆಂಟ್ ಆಗಿ ಸರ್ ಆಫೀಸ್ಗೆ ಹೋಗಿ ನೀವು ಡೈರೆಕ್ಟ್ ಆಗಿ ಏನೋ ಇದ್ರು ನೀವು ಅದ್ರ ಬಗ್ಗೆ ಅವರು ಒಳ್ಳೆಯ ಏನೋ ಇದ್ರು ನಿಮ್ಗೆ ಎಲ್ಲೇ ಎಲ್ಲ ಒಂದು ಸೌಲಭ್ಯಗಳ ಬಗ್ಗೆ ಅನೇಕ ಮಾಹಿತಿ ಕೊಟ್ಟಿದ್ದಾರೆ. ಇವತ್ತು ನಾವು ಇವತ್ತು ಕೂಡಿಸೋ ಉದ್ದೇಶ, ಇವತ್ತು ನಾವು ಕಾರ್ಮಿಕರು ಕಾರ್ಮಿಕರದಿಂದ ಏನು ಇವತ್ತು ಸಂಘಟನೆಯಿಂದ ಇವತ್ತು ನಿಮ್ಮನಿಗೆ ಇವತ್ತು ಜನ ಇಲ್ಲಿ ಕುಡಿಸಿದಲ್ಲ, ಅನೇಕ ಇವತ್ತು ಸಂತೋಷ್ ಲಾಡ್ ಸಾಹೇಬರು ಅನೇಕ ಒಂದು ಇವತ್ತು ಗಿಗ್ ಬಿಲ್ ಆಗಿರ್ಬೋದು, ಅನೇಕ ಇವತ್ತು ಜೊಮ್ಯಾಟೊ ಮಾಡೋರ್ಬೋದು, ಅನೇಕ ಎಲ್ಲರಿಗೂ ಇವತ್ತು ಕಾರ್ಮಿಕರ ಸಂಘಟನೆ ಅನೇಕ ಒಳ್ಳೆಯ ಒಳ್ಳೆಯ ಇವತ್ತು ಬಿಲ್ಗಳ ತಂದಾರ. ಅದೇ ತರ ಇವತ್ತು ಕಾರ್ಮಿಕರ ಸಂಘಟನೆಯಿಂದ ಸಂತೋಷ್ ಲಾಡ್ ಸಾಹೇಬರು ನಮ್ಮ ಬೆಳಗಾವಿಯಲ್ಲಿ ವಸತಿ ಶಾಲೆ ತರ ಒಂದು ಎರಡು ಶಾಲೆಯನ್ನು ಕೊಡ್ತಾನೆ ಅಂದಾರ. ಆದ್ರೆ ನಾವು ಅವ್ರಿಗೆ ಸಂತೋಷ್ ಲಾಡ್ ಸಾಹೇಬರು ನಮ್ಮ ಸಂಘಟನೆಯಿಂದ ಅವ್ರಿಗೆ ಮನವಿ ಮಾಡಿದ್ದೇವೆ. ಬೆಳಗಾವಿ ಜಿಲ್ಲೆ ಅತಿ ದೊಡ್ಡ ಜಿಲ್ಲೆ ಆಗ ಆದ ಕಾರಣ ಅದಕ್ಕೆ ಸುಮಾರು ಒಂದು ಮೂರು ವಸತಿ ಶಾಲೆ ಕೊಡಿ, ಕಾರ್ಮಿಕರ ಮಕ್ಕಳಿಗೆ ಬಹಳ ಅನುಕೂಲ ಆಗುತ್ತೆ ಅಂತ ಆ ನಿಟ್ಟಿನಲ್ಲಿ ನಾವು ಮನವಿನೂ ಕೊಟ್ಟಿದ್ದೇವೆ ಸಂತೋಷ್ ಲಾಡ್ ಸಾಹೇಬರಿಗೆ ಮತ್ತು ನಮ್ಮ ಕಾರ್ಮಿಕರ ವತಿಯಿಂದ ಧನ್ಯವಾದಗಳು. ಯಾಕಂದ್ರೆ ಇವತ್ತು ನಾವು ಕೆಲಸ ಮಾಡಕತ್ತಪ್ಪ ಅಂದ್ರ ಸರ್ಕಾರದಿಂದ ನಾವು ಲೇಬರ್ ಕಾರ್ಡ್ ಮಾಡಿಸ್ಕೊಂಡು ಲೇಬರ್ ಕಾರ್ಡ್ದಿಂದ ಬರುವ ಸೌಲಭ್ಯಗಳ ಬಗ್ಗೆ ತಮ್ಮ ಮಕ್ಕಳಾಗ್ಲಿ, ಶಿಕ್ಷಣಕ್ಕಾಗ್ಲಿ, ನಮಗಾಗ್ಲಿ, ವೈದ್ಯಕೀಯ ಸೇವೆ ಆಗಲಿ, ಈಗ ಅತಿ ಆಲ್ಮೋಸ್ಟ್ ಸರ್ ಕಡೆಯಿಂದ ಈಗ ಸುಮಾರು ಒಂದು ಎರಡು ತಿಂಗಳ ಸರ್ ಗಾಡಿ ಬಂದದ ಸಂಚಾರಿ ವಾಹನ ಅಂತ ನಮ್ಮ ಸಂತೋಷ್ ಲಾಡ್ ಸಾಹೇಬರು ಏನು ಪ್ರತಿಯೊಂದು ತಾಲೂಕಿಗೆ ಆ ಒಂದು ವಾಹನ ಕೊಟ್ಟಾರ. ಆ ವಾಹನಗಳಿಗೆ ವೈದ್ಯಕೀಯ ಪರೀಕ್ಷೆಗಳು ಅನೇಕ ಶುಗರ್ ಆಗಲಿ, ಬಿ ಪಿ ಆಗಲಿ, ಅನೇಕ ಇವತ್ತು ಹಾರ್ಟ್ ಚೆಕ್ ಎಲ್ಲ ನಿಮಗೆ ಉಚಿತವಾಗಿ ರೂಪದಲ್ಲಿ ಆ ಒಂದು ವಾಹನದಲ್ಲಿ ಸಿಗುತ್ತೆ. ಆ ಥರ ಉಪಯೋಗ ತಾವು ಪಡೆದುಕೊಳ್ಳಬೇಕು. ಯಾಕಂದ್ರೆ ಸರ್ಕಾರಿ ಸೌಲಭ್ಯಗಳ ನಿಮ್ಮ ಮನೆ ಬಾಗಿಲು ಮಟ್ಟ ಬಂದ್ರು ಅದಕ್ಕೆ ನೀವು ಸ್ಪಂದನೆ ಮಾಡಕ್ ತಯಾರಿಲ್ಲ. ದಯವಿಟ್ಟು ತಮ್ಮಲ್ಲಿ ನಾನು ಹೃದಯಪೂರ್ವಕ ವಿನಂತಿ ಮಾಡ್ತೇನೆ, ಸರ್ಕಾರಿ ಸೌಲಭ್ಯಗಳದಾವ, ನೀವು ಆರೋಗ್ಯ ಆಗಿರ್ಬೇಕು, ನಿಮ್ಮ ಮಕ್ಕಳ ಒಳ್ಳೆಯ ಶಿಕ್ಷಣವನ್ನು ಪಡೆದುಕೊಳ್ಳಬೇಕು. ಹಾಗೂ ಅನೇಕ ಇವತ್ತು ಕಾರ್ಮಿಕ ಇಲಾಖೆಯಲ್ಲಿ ಸಮ ಅನೇಕ ಸೌಲಭ್ಯಗಳು ಬಂದವು. ಆದ್ರೆ ಈಗ ನಮ್ಮ ಸರ್ ಹೇಳ್ದಂಗ ಆ ಸೌಲಭ್ಯಗಳನ್ನು ತಮಗೆ ಎಲ್ಲ ಮಾಹಿತಿ ಕೊಟ್ಟಿದ್ದಾರೆ. ದಯವಿಟ್ಟು ತಮ್ಮ ಪಕ್ಕದಲ್ಲಿ ಆಗಲಿ ಅನೇಕ ಇವತ್ತು ಕಾರ್ಮಿಕರ ಮಾಡ್ಸಿಲ್ಲ ಅಂದ್ರೆ ಇವತ್ತು ಲೇಬರ್ ಯೂನಿಟ್ದಲ್ಲಿ ಇವತ್ತು ಬೀದಿ ವ್ಯಾಪಾರಸ್ಥರಾಗ್ಲಿ, ಕಟ್ಟಡ ಕಾರ್ಮಿಕರಾಗ್ಲಿ, ಗಿಗ್ ಕಾರ್ಮಿಕರಾಗ್ಲಿ, ಅನೇಕ ಕಾರ್ಮಿಕರದಾರ. ಸೆಂಟ್ರಿಂಗ್ದವರು, ಗೌಂಡಿ ಅವರು, ಪೇಂಟರು, ಪ್ಲೇಮಿಂಗು, ಇವ್ರು ಯಾರು ಮಾಡಿಸಿಲ್ಲ ಅಂಥವ್ರಿಗೆ ದಯವಿಟ್ಟು ಹೇಳ್ಬೇಕು ನಾವು. ಯಾಕಂದ್ರೆ ಇದಕ್ಕೆ ಮತ್ತೊಂದು ವಿಷಯ ಅಂದ್ರೆ ಇದಕ್ಕೆ ಅವಧಿ ಇರುತ್ತೆ, ಒಂದು ವರ್ಷ ಅವಧಿ ಇರುತ್ತೆ. ಆ ಅವಧಿ.
ಇಬ್ರು ಕೊಂಡ್ಕೋ.